Darshan Pavithra ಮದುವೆ ಫೋಟೋಸ್ ವೈರಲ್. ಸಾಮಾಜಿಕ ಜಾಲತಾಣದಲ್ಲಿ ಪವಿ ದಚ್ಚು ಫೋಟೋ, ಮದುವೆ ದಿನದ ಫೋಟೋ ಅಂತ ನೆಟ್ಟಿಗರು ವೈರಲ್. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಗ್ಯಾಂಗ್ ಹಾಜರು. ದರ್ಶನ್ ಪವಿತ್ರ ಸೇರಿ ಏಳು ಮಂದಿ ವಿಸಿ ಮೂಲಕ ಹಾಜರು. ದೋಷಾರೋಪ ಪಟ್ಟಿ ನಿಗದಿಗೆ ಸಮಯ ಕೇಳಿದ ವಕೀಲರು. ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ಅದನ್ನೇ ನವೆಂಬರ್ ಕ್ರಾಂತಿ ಅನ್ಕೊಂಡಿದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ ಎಂದ ಪೊನ್ನಣ್ಣ. ಬೆಳಗಾವಿಯಲ್ಲಿ ಎರಡನೇ ದಿನವೂ ಮುಂದುವರಿದ ಧರಣಿ. ರಾಜ್ಯ ಹೆದ್ದಾರಿ ತಡೆದು ಅನ್ನದಾತರ ಆಕ್ರೋಶ. ಕಬ್ಬಿಗೆ ನಿಗದಿತ ಬೆಲೆ ನೀಡುವಂತೆ ಪ್ರೊಟೆಸ್ಟ್.